Praise Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಈ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆಯಲ್ಲಿ ವಂದನೆ ಸಲ್ಲಿಸುತ್ತಾ, ಪ್ರಿಯ ದೇವಜನರೇ, ನೀವು ಆರೋಗ್ಯವಾಗಿಯೂ ಸೌಖ್ಯವಾಗಿಯೂ ನೆಮ್ಮದಿಯಾಗಿಯೂ ಇದ್ದೀರಿ ಎಂಬುದಾಗಿ ನಾನು ನಂಬಿ ನಂಬಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತೀನಿ. ಯಾಕಂದರೆ ಪ್ರಿಯ ದೇವಜನರೇ, ಆತನ ನಂಬಿದಂಥ ಮಕ್ಕಳಿಗೆ ಯಾವಾಗಲೂ ಆತನು ಹೇಗಾದರೂ ಸಂತೋಷವನ್ನು ಸಮಾಧಾನ ಕೊಡಲು ಶಕ್ತನಾಗಿರೋ ದೇವರಿಗೆ ಸ್ತೋತ್ರ ಸಲ್ಲಿಸಬೇಕು. ಪ್ರಿಯ ದೇವಜನರೇ, ನಮ್ಮ ದೇವರು ಕೈ ಬಿಡುವ ದೇವರಲ್ಲ. ನಮ್ಮ ದೇವರು ಎಂಥ ಇಕ್ಕಟ್ಟು ಬಿಕ್ಕಟ್ಟು ಶೋಧನೆಗಳು ವೇದನೆಗಳು ಸಹಜವಾಗಿ ಬಂದರು ದೇವರು ನಮ್ಮ ಜೊತೆಯಲ್ಲಿದ್ದು ನಡೆಸುವಂತನಿದ್ದಾನೆ. ಹಲ್ಲೆಲೂಯಾ. ಪ್ರಿಯ ದೇವಜನರೇ, ಇವತ್ತು ದೇವರು ಈ ಮುಂಚಿನ ವೇಳೆಯಲ್ಲಿ ನಮಗೆ ಯಾವ ಥರದ ವಾಗ್ದಾನವನ್ನು ಇಟ್ಟಿದ್ದಾನೆ, ಯಾವ ಥರದ ಆಶೀರ್ವಾದ ವಾಕ್ಯಗಳನ್ನು ಇಟ್ಟಿದ್ದಾನೆ ನಾವು ನೋಡಿಕೊಳ್ಳೋಣ ಪ್ರಿಯರೇ. ಪ್ರಿಯರೇ, ಧರ್ಮೋಪದೇಶ ಕಂಡ 28ನೇ ಅಧ್ಯಾಯ ಅದರ 8ನೇ ವಚನ ಹೀಗೆ ಹೇಳ್ತದೆ ನೋಡ್ರಿ. ನಿಮ್ಮ ಕಣಚಗಳು ಯಾವಾಗಲೂ ತುಂಬಿರುವಂತೆಯೂ ನಿಮ್ಮ ಪ್ರಯತ್ನಗಳೆಲ್ಲ ಸಫಲವಾಗುವಂತೆಯೂ ನಿಮ್ಮ ದೇವರಾದ ಯೆಹೋವನು ನಿಮಗೆ ಶುಭವನ್ನು ಅನುಗ್ರಹಿಸುವನು. ಆತನು ನಿಮಗೆ ಕೊಡುವ ದೇಶದಲ್ಲಿ ನಿಮಗೆ ಶುಭವನ್ನೇ ಉಂಟು ಮಾಡುವನು. ಹಲ್ಲೆಲೂಯಾ. ಪ್ರಿಯ ದೇವಜನರೇ, ಇಲ್ಲಿ ಧರ್ಮೋಪದೇಶ ಕಂಡ 28ನೇ ಅಧ್ಯಾಯದಲ್ಲಿ ಅನೇಕ ವಾಗ್ದಾನಗಳು ಅಡಗಲ್ಪಟ್ಟಿದ್ದಾವೆ. ಅದೇ ಸಮಯದಲ್ಲಿ ಅನೇಕ ಎಚ್ಚರಿಕೆ ಕೂಡ ನಮಗೆ ಕೊಡಲ್ಪಟ್ಟಿದೆ. ಈ ಒಂದು ವಾಕ್ಯ ಭಾಗವನ್ನು ನಾವು ಧ್ಯಾನ ಮಾಡುವಾಗ ಪ್ರಿಯ ದೇವಜನರೇ, ಕರ್ತನು ಅನೇಕ ಸಂಗತಿಗಳನ್ನ ನಮಗೆ ತಿಳಿಸ್ತಾನೆ ಪ್ರಿಯರೇ. ಪ್ರಿಯರೇ, ಈ ಅಧ್ಯಾಯವನ್ನು ಅಧಿಕವಾಗಿ ನೀವು ಓದ್ರಿ, ಅನೇಕ ಸಂಗತಿಗಳನ್ನ ನೀವು ತಿಳ್ಕೊಳ್ತೀರ ಪ್ರಿಯರೇ. ಆದರೆ ಪ್ರಿಯ ದೇವಜನರೇ, ಮುಂಚಿನ ವೇಳೆಯಲ್ಲಿ ದೇವರು ನಮಗೆ ಕೊಡುವಂಥ ವಾಗ್ದಾನ ಏನಂದರೆ, ನಿಮ್ಮ ಕಣಚಗಳು ಯಾವಾಗಲೂ ತುಂಬಿ ಇರುವಂತೆಯೂ ನಿಮ್ಮ ಪ್ರಯತ್ನಗಳೆಲ್ಲ ಸಫಲವಾಗುವಂತೆಯೂ ನಿಮ್ಮ ದೇವರಾದ ಯೆಹೋವನು ನಿಮಗೆ ಅನುಗ್ರಹಿಸುವಂಥ ದೇಶದಲ್ಲಿ ನೀವು ಸಮೃದ್ಧಿಯಾಗಿರ್ತೀರ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಪ್ರಿಯರೇ, ನಿಮ್ಮ ಕಣಚಗಳೆಂದರೆ ಇವತ್ತು ಅನೇಕ ಜನರಿಗೆ ಗೊತ್ತಿಲ್ಲ. ಆದರೆ ಹಳೇ ಜನರು, ನಾವು 100 ವರ್ಷದ, 70 ವರ್ಷ, 80 ವರ್ಷದ ಆ ವಯಸ್ಸಾದಂಥ ವೃದ್ಧರನ್ನು ಕೇಳಿದ್ರೆ ಕಣಚಗಳು ಏನೆಂದರೆ ಗೊತ್ತಾಗ್ತದೆ. ಯಾಕಂದರೆ ಅವರೆಲ್ಲ ಅವರು ಬೆಳೆದಂಥ ದವಸ ಧಾನ್ಯಗಳನ್ನ ಕಣಚಗಳಲ್ಲಿ ತುಂಬಿಟ್ಕೊಳ್ತಿದ್ರು. ಪ್ರಿಯ ದೇವಜನರೇ, ಇವತ್ತು ನಮ್ಮ ಜೀವಿತದಲ್ಲಿ ಕಣಚಗಳು ಇಲ್ಲದಿದ್ರು ಆ ರೀತಿಯಲ್ಲಿ ಸಮೃದ್ಧಿಯಾದ ಒಂದು ಆಶೀರ್ವಾದನ ದೇವರು ನಮಗೆ ದಯಪಾಲಿಸಿಕೊಡುವಂತಾರೆ. ಪ್ರಿಯರೇ, ದವಸ ಧಾನ್ಯ ಯಾವುದಕ್ಕೂ ಕೊರತೆ ಇಲ್ಲದಂತೆ ತುಂಬಿಸುತ್ತೇನೆ ಎಂದಾಗಿ ದೇವರು ವಾಗ್ದಾನ ಮಾಡಿದ್ದಾನೆ ಪ್ರಿಯರೇ. ಪ್ರಿಯ ದೇವಜನರೇ, ಇವತ್ತು ಅನೇಕರು ಬೆಳೀತಾರೆ, ಎಷ್ಟು ಅಂದರೆ ಅಷ್ಟು ಬೆಳೀತಾರೆ, ಆದರೆ ಅದನ್ನು ಅನುಭವಿಸೋದಕ್ಕೆ ಆಗ್ತಿಲ್ಲ ಪ್ರಿಯರೇ. ಪ್ರಿಯ ದೇವಜನರೇ, ಕರ್ತನನ್ನು ನಂಬಿದಂಥ ಮಕ್ಕಳಿಗೆ ಆತನ ಸಮೃದ್ಧಿ ಕೊಡೋದಕ್ಕೆ ಇಷ್ಟಪಡ್ತಾನೆ ಹೊರತು ಪಡ್ತಾನೆ ಹೊರತು ಕೊರತೆ ಉಳ್ಳವರನ್ನಾಗಿ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಆದ್ದರಿಂದ ಪ್ರಿಯ ದೇವಜನರೇ, ದೇವ್ರ ವಾಕ್ಯ ಹೇಳ್ತದೆ, ನಿಮ್ಮ ಪ್ರಯತ್ನಗಳೆಲ್ಲ ಸಫಲವಾಗುವುದು. ಇವತ್ತು ಅನೇಕರು ಅನೇಕ ಸಂಗತಿಗಳಿಗಾಗಿ ಪ್ರಯಾಸ ಪಡ್ತಾರೆ, ಅನೇಕ ವಿಷಯಗಳನ್ನ ಇಟ್ಕೊಂಡು, ಅನೇಕ ಗುರಿಗಳನ್ನ ಇಟ್ಕೊಂಡು ಪ್ರಯತ್ನ ಪಡ್ತಿದ್ದಾರೆ. ಆದರೆ ಪ್ರಿಯ ದೇವಜನರೇ, ದೇವರು ನಮ್ಮ ಜೊತೆಯಲ್ಲಿ ಇಲ್ಲದಾದರೆ, ದೇವರು ನಮ್ಮಿಂದ ದೂರ ಹೋಗಿರೋದಾದರೆ, ನಾವು ಎಷ್ಟೇ ಪ್ರಯಾಸ ಪಟ್ಟರು, ನಾವೆಷ್ಟೇ ಪ್ರಯತ್ನ ಪಟ್ಟರು ಅದು ಸಫಲವಾಗುವುದಿಲ್ಲ, ವಿಫಲವಾಗ್ತದೆ ಪ್ರಿಯರೇ. ಪ್ರಿಯ ದೇವಜನರೇ, ಇವತ್ತು ಅನೇಕ ಜನರ ಜೀವಿತದಲ್ಲಿ ಅನೇಕದಂಥ ವಿಫಲಗಳನ್ನು ಕಂಡು ಸೋತು ಹೋಗಿದ್ದಾರೆ. ಅನೇಕದಂಥ ವಿಫಲತೆಯನ್ನು ನೋಡಿ ಅವರು ಕುಗ್ಗಿ ಹೋಗಿದ್ದಾರೆ ಪ್ರಿಯರೇ. ಪ್ರಿಯ ದೇವಜನರೇ, ಯಾಕಂದರೆ ಅವರಲ್ಲಿ ಪರಿಶುದ್ಧತೆ ಮತ್ತು ನಿಷ್ಠಾವಂತಿಕೆ ಮತ್ತು ನೀತಿವಂತಿಕೆ ಮತ್ತು ಯಥಾರ್ಥತ್ವ ಇಲ್ಲ. ಅದರಿಂದಲೇ ಅವರು ಪಡುವಂಥ ಪ್ರಯತ್ನ, ಅವರು ಪಡುವಂಥ ಪ್ರಯಾಸ ವ್ಯರ್ಥವಾಗ್ತದೆ. ಪ್ರಿಯರೇ, ನಾನು ನಿಮಗೆ ಮುಂಚೆನೂ ಹೇಳಿದ್ದೇನೆ ಪ್ರಿಯ ದೇವಜನರೇ, ನಾವು ನಿಷ್ಠಾವಂತರಾಗಿ ನೀತಿವಂತರಾಗಿ ಆತನ ಮಹಿಮೆಗಾಗಿ ಜೀವಿಸಿದರೆ, ಆತನಿಗೆ ಮೆಚ್ಚುಗೆ ಉಳ್ಳವರಾಗಿ ಜೀವಿಸಿದರೆ ಯಾವಾಗಲೂ ನಮ್ಮ ಕನಸುಗಳು ತುಂಬಿ ತುಳುಕ್ತವೆ. ಮತ್ತು ನಾವು ಮಾಡುವಂಥ ಎಲ್ಲ ಪ್ರಯತ್ನದಲ್ಲಿ ನಮಗೆ ಸಫಲತೆಯನ್ನು ಕೊಡುವಂತನಿದ್ದಾನೆ. ಅಷ್ಟು ಮಾತ್ರ ಅಲ್ಲ ಪ್ರಿಯರೇ, ನಮಗೊಂದು ದೇಶವನ್ನು ಇಟ್ಟಿದ್ದಾನೆ ದೇವರು. ನಮಗೊಂದು ದೇಶ, ಈ ಲೋಕದಲ್ಲಿ ಈ ಭೂಮಿ ನಮಗೆ ಶಾಶ್ವತವಲ್ಲ, ಈ ಲೋಕದ ಜೀವಿತ ಶಾಶ್ವತವಲ್ಲ. 60 ವರ್ಷ, 70 ವರ್ಷ, 80 ವರ್ಷ, 100 ವರ್ಷ, 100 ಅಂತೂ ಮನುಷ್ಯ ಈ ಲೋಕದಲ್ಲಿ ಹುಟ್ಟಿದ ಮೇಲೆ ಸಾಯಲೇಬೇಕು. ಸತ್ತ ಆದಮೇಲೆ ಒಂದು ಲೋಕ ಇದೆ, ಒಂದು ಜೀವಿತ ಇದೆ. ಆ ಜೀವಿತ, ಆ ಲೋಕದಲ್ಲಿ ಶಾಶ್ವತದ ಸಮೃದ್ಧಿ, ಶಾಶ್ವತ ಸಮಾಧಾನ, ಶಾಶ್ವತದಂಥ ನೆಮ್ಮದಿ, ಶಾಶ್ವತವಂಥ ಒಂದು ನಿತ್ಯ ಆನಂದ ಶಾಶ್ವತವಾಗಿ ನಮಗೆ ದೀರ್ಘಕಾಲ ದೀರ್ಘಕಾಲ ಅನುಗ್ರಹಿಸಿಕೊಡ್ಲಿಕ್ಕೆ ಆತನ ಶಕ್ತನಾಗಿದ್ದಾನೆ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ಯಾರು ಯಾವುದೇ ಕಾರಣಕ್ಕೂ ನಿರಾಶ್ರಿತರಾಗದೆ, ಭಯಭೀತರಾಗದೆ ಕರ್ತನ ವಾಗ್ದಾನಗಳನ್ನ ಹಿಡ್ಕೊಂಡು, ಕರ್ತನ ವಾಗ್ದಾನಗಳನ್ನ ಹಿಡ್ಕೊಂಡು, ಕರ್ತನ ಪ್ರಸನ್ನತೆಯಲ್ಲಿ ಆತನ ಪಾದಗಳನ್ನ ಹಿಡಿದುಕೊಂಡು ನಾವು ಪ್ರಾರ್ಥನೆ ಮಾಡೋದಾದರೆ, ನಾವು ಕೇಳಿಕೊಳ್ಳೋದಾದರೆ, ಖಂಡಿತವಾಗ್ಲೂ ಈ ಎಲ್ಲ ಆಶೀರ್ವಾದಗಳು ನಮಗೆ, ನಮ್ಮ ಮಕ್ಕಳಿಗೆ, ಅವರ ಮಕ್ಕಳಿಗೆ, ಅವರ ಮಕ್ಕಳಿಗೆ ಆತನ ಅನುಗ್ರಹಿಸಿಕೊಡಲು ಶಕ್ತನಿದ್ದಾನೆ ಪ್ರಿಯರೇ. ಪ್ರಿಯ ದೇವಜನರೇ, ಆತನ ವಾಗ್ದಾನ ಏನು ಗೊತ್ತಾ? ಆತನ ವಾಗ್ದಾನ ಏನು ಗೊತ್ತಾ? ನನ್ನ ಆಶೀರ್ವಾದವು 1000 ತಲೆಮಾರುಗಳವರೆಗೂ ನಿಮಗೆ ಸಿಕ್ಕುವುದೆಂದಾಗಿ. ಪ್ರಿಯರೇ, ನಾವು ಆತನಿಗೆ ಮೆಚ್ಚುಗೆ ಉಳ್ಳವರಾದರೆ ಈ ಆಶೀರ್ವಾದ, ಈ ವಾಗ್ದಾನ ನಮ್ಮೆಲ್ಲರಿಗೂ ಆತನ ಅನುಗ್ರಹಿಸುವಂತ ಕೊಡುವಂತನಿದ್ದಾನೆ. ಅದರಿಂದ ಪ್ರಿಯ ದೇವಜನರೇ, ನಿಮ್ಮೆಲ್ಲರಿಗೂ ದೇವರು ಈ ವಾಗ್ದಾನವನ್ನು ಹೇರಾಳವಾಗಿ ಅನುಗ್ರಹಿಸಿಕೊಡಲು ಶಕ್ತನಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪರಿಶುದ್ಧನು ಪರಮ ಪವಿತ್ರನಂತ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ. ಕರ್ತನೆ, ಮುಂಚಿನಲ್ಲಿ ಕೊಟ್ಟಂತೆ ವಾಗ್ದಾನಕ್ಕಾಗಿ ನಿಮ್ಮ ಸ್ತೋತ್ರ. ಹೌದು ಕರ್ತನೆ, ನಿಮ್ಮ ಕಣಚಗಳು ಯಾವಾಗಲೂ ತುಂಬಿ ತುಳುಕುವುದೆಂದು ಹೇಳಿದ ದೇವರೇ, ನಿಮ್ಗೆ ಸ್ತೋತ್ರ. ಕರ್ತನೆ, ಇವತ್ತು ಅನೇಕರು ಪ್ರಯಾಸ ಪಡ್ತಾರೆ, ಆದರೆ ಆ ಪ್ರಯಾಸದ ಫಲವನ್ನು ಅನುಭವಿಸೋಕ್ಕಾಗ್ತಿಲ್ಲ ಸ್ವಾಮಿ. ಕರ್ತನೆ, ನಿಮ್ಮ ಮಕ್ಕಳಿಗೆ ಕರ್ತನೆ, ನೀವು ಸ್ವಾಮಿ ಕರ್ತನೆ ನಿದ್ರೆಯಲ್ಲೂ ಕೊಡಲು ಶಕ್ತನಾಗಿರುತ್ತಾನೆ, ನಿಮ್ಗೆ ಸ್ತೋತ್ರ. ವಿಶೇಷ ಈ ವಾಗ್ದಾನ ಆಶೀರ್ವಾದ ಮಾಡಿ ಸ್ವಾಮಿ. ಯಾವಾಗಲೂ ಕರ್ತನೆ ಶುಭವನ್ನೇ ಅನುಗ್ರಹಿಸಿಕೊಡಬೇಕಾಗಿ ಕೇಳಿಕೊಳ್ತೀನಪ್ಪ. ಶುಭವನ್ನು ಅನುಗ್ರಹಿಸಿಕೊಡ್ರಿ, ಶುಭದಿಂದ ತುಂಬಿಸ್ರಿ ಸ್ವಾಮಿ. ಒಬ್ಬೊಬ್ಬರ ಜೀವಿತದಲ್ಲಿ ಶುಭವನ್ನು ಅನುಗ್ರಹಿಸಬೇಕಾಗಿ ಕೇಳಿಕೊಳ್ತೀನಿ ರಾಜ. ಆಶೀರ್ವಾದ ಮಾಡ್ರಿ, ಮಹಿಮೆ ಒಂದರಿಂದ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್, ಆಮೇನ್. Praise Lord. ನಿಮ್ಮೆಲ್ಲರನ್ನು ದೇವರ ಆಶೀರ್ವಾದ ಮಾಡಲಿ. ಪ್ರಾರ್ಥನೆ ಮನವಿಗಳಿದ್ದರೆ ದಯಮಾಡಿ ಹಂಚಿಕೊಳ್ಳ್ರಿ. ನಮಗಾಗಿ ಕೂಡ ನೀವು ಪ್ರಾರ್ಥನೆ ಮಾಡಬೇಕಾಗಿ ಕೇಳಿಕೊಳ್ತೀನಿ. ಆಮೇನ್.